ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನಮಸ್ಕಾರ. ನಾವು ಮನುಷ್ಯರು ಒಬ್ರಿಗೊಬ್ರು ಮಾತಾಡುವಾಗ, ಸಂಪರ್ಕ ಸಾಧಿಸುವಾಗ, ಸಂಬಂಧಗಳನ್ನು ಹೊಂದುವಾಗ, ನಮ್ಮ ನಡೆ ನುಡಿ ಏನೇನೆಲ್ಲ ಆಗ್ತಾ ಇದೆಯೋ ಎಲ್ಲವೂ ಕೂಡ ನಾವು ಅಡ್ರೆಸ್ ಮಾಡೋದು ನಮ್ಮ ಎದುರುಗಡೆ ಇರುವಂತಹ ಗಂಡುಗೋ ಹೆಣ್ಣಿಗೋ ವ್ಯಕ್ತಿಗೋ, ಅವನ ಯಾವ ಧಾರ್ಮಿಕನೋ ಅಥವಾ ಅವನ ಬಟ್ಟೆಯೋ ಅವನ ಆಡಂಬರಕ್ಕೋ ಅದ್ಯಾವುದಕ್ಕೂ ಅಲ್ಲ. ನಾವು ಅಡ್ರೆಸ್ ಮಾಡೋದು ಅವರ ಮನಸ್ಸಿಗೆ. ನಾವು ಮಾತಾಡೋದು, ನಮ್ಮ ನಡೆ ನುಡಿ ವರ್ತನೆ ಎಲ್ಲವೂ ಕೂಡ ನಮ್ಮದಲ್ಲ, ಅದೆಲ್ಲವೂ ಕೂಡ ಬರೋದು ನಮ್ಮ ಮನಸ್ಸಿಂದ. ಹಾಗಾಗಿ ಯಾವಾಗಲೂ ಮನಸ್ಸಿನಿಂದ ಮನಸ್ಸಿಗೆ ಸಂಪರ್ಕ, ಮನಸ್ಸಿನಿಂದ ಮನಸ್ಸಿಗೆ ಸಂಬಂಧ, ಮನಸ್ಸಿನಿಂದ ಮನಸ್ಸಿಗೆ ನಡೆ ನುಡಿ ಎಲ್ಲವೂ ಕೂಡ. ಹಾಗಾಗಿ ನಾವು ಎಚ್ಚರಿಕೆ ಅಂತ ವಹಿಸಬೇಕಾಗಿರೋದು ಮನಸ್ಸಿನ ಬಗ್ಗೆ. ನಾವು ಆರೋಗ್ಯವಂತರಾಗಿದ್ದರೆ ಮಾನಸಿಕವಾಗಿ ನಮ್ಮ ಭಾವನೆಗಳು, ನಮ್ಮ ಆಲೋಚನೆಗಳು, ನಮ್ಮ ಸಂಬಂಧಗಳು, ನಮ್ಮ ವರ್ತನೆಗಳು, ನಮ್ಮ ಕ್ರಿಯೆ ಪ್ರತಿಕ್ರಿಯೆ ಎಲ್ಲವೂ ಕೂಡ ಆರೋಗ್ಯಕರವಾಗಿರ್ತದೆ. ಹಾಗಾಗಿ ಈಗ ನಾವು ನಮ್ಮ ಮನಸ್ಸಿನ ಆರೋಗ್ಯದ ಬಗ್ಗೆ ಗಮನ ಹರಿಸೋಣ. ಯಾಕೆಂದರೆ ನಮ್ಮ ಮನಸ್ಸಿನ ಆರೋಗ್ಯದ ಹೊಣೆಗಾರಿಕೆ ಅದು ನಮ್ಮದು. ಈ ಮನೋವಿಜ್ಞಾನ ಅಂತಂದರೆ ಯಾರೋ ಕೆಲವರ ಆಸಕ್ತಿಯ ಕುತೂಹಲದ ವಿಷಯ ಅಂತ ಅಲ್ಲ, ಮನುಷ್ಯರಾದವರ ಪ್ರತಿಯೊಬ್ಬರ ಅಗತ್ಯ. ಏನು ಮಾನಸಿಕ ಆರೋಗ್ಯ ಅಂತಂದ್ರೆ ಏನು, ಅದಕ್ಕೊಂದು ಪ್ಯಾರಾಮೀಟರ್ ಇದೆಯಾ ಅಂತ. ಈ ಮನಸ್ಸಿನ ಆರೋಗ್ಯಕ್ಕೆ ಏನಾದ್ರು ಒಂದು ಪ್ಯಾರಾಮೀಟರ್, ಮಾನದಂಡ ಅಂತ ಇದೆಯಾ? ಇದೆ. ಮನಸ್ಸಿನ ಆರೋಗ್ಯ ಅಂತಂದ್ರೆ ಸರಳವಾಗಿ ಹೇಳೋದಾಗಿತ್ತು ಅಂದ್ರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಏನನ್ನ ಹೇಗೆ ಆಲೋಚಿಸುತ್ತೇವೆ, ಹೇಗೆ ಭಾವಿಸುತ್ತೇವೆ ಮತ್ತೆ ಹೇಗೆ ವರ್ತಿಸ್ತೇವೆ ಅಂತ ಅನ್ನೋದು. ನಾನು ಹೇಗೆ ಮಾತಾಡ್ತೀನಿ, ಹೇಗೆ ಪ್ರತಿಕ್ರಿಯೆಗಳನ್ನ ಕೊಡ್ತೀನಿ, ಎಲ್ಲವೂ ಕೂಡ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಇರ್ತದೆ. ನಮ್ಮ ಮನಸ್ಸಿನ ಆರೋಗ್ಯನಂತೂ ಒಂದು ಉತ್ತಮ ಸ್ಥಿತಿಯಲ್ಲಿ ಇದ್ದರೆ ಇಕ್ಕಟ್ಟಿನ ಸಮಯದಲ್ಲಿ ನಮ್ಮ ಒತ್ತಡಗಳನ್ನು ಸಮರ್ಥವಾಗಿ ನಿರ್ವಹಿಸಲು ಸಾಧ್ಯ. ಪ್ರೆಷರ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಅದನ್ನೆಲ್ಲನೂ ನಾವು ನಿರ್ವಹಿಸಕ್ಕೆ ಸಾಧ್ಯವಾಗ್ತದೆ. ನಾವು ಮನೆಯವರ ಜೊತೆಯಲ್ಲಾಗಲಿ, ನೆರೆಹೊರೆಯವರ ಜೊತೆಯಲ್ಲಾಗಲಿ, ಕೆಲಸ ಮಾಡುವಂತಹ ವರ್ಕ್ ಪ್ಲೇಸ್ನಲ್ಲಾಗಲಿ, ಸಮಾಜದಲ್ಲಿ ಇತರ ಸಮುದಾಯಗಳ ಜೊತೆಯಲ್ಲಾಗಲಿ ಹೇಗೆ ನಮ್ಮ ಸಂಬಂಧಗಳನ್ನು ಅನ್ವಯಿಸಿಕೊಳ್ತೇವೆ, ಹೇಗೆ ಅಪ್ಲೈ ಮಾಡ್ತೇವೆ ಅಂತ ಅನ್ನೋದು ಕೂಡ ನಮ್ಮ ಮನಸ್ಸಿನ ಆರೋಗ್ಯದ ಮೇಲೆ ಅವಲಂಬಿತವಾಗಿರ್ತದೆ. ಇನ್ನೊಂದು ವಿಷಯ ಗೊತ್ತಾ? ನಮ್ಮ ಮನಸ್ಸಿನ ಆರೋಗ್ಯ ಸರಿಯಾಗಿದ್ದ ಪಕ್ಷದಲ್ಲಿ ನಾವು ಮಾಡುವಂತಹ ಆಯ್ಕೆಗಳು ಅದು ಕೂಡ ಕರೆಕ್ಟಾಗಿರ್ತದೆ. ನಮ್ಮ ದೇಹದ ಆರೋಗ್ಯವನ್ನ ನಾವು ಹೇಗೆ ಸದೃಢವಾಗಿ ಇಟ್ಕೊಳ್ಬೇಕೋ ಅಂತ ಅನ್ನೋ ಹಾಗೇನೆ ಮಾನಸಿಕವಾದಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ತುಂಬ ಮುಖ್ಯ. ಅದು ನಮ್ಮ ಭಾವನೆಗಳನ್ನು ತಂದುರುಸ್ತಾಗಿಡ್ತದೆ, ಮನಸ್ಸನ್ನು ತಂದುರುಸ್ತಾಗಿ ಶಕ್ತಿಶಾಲಿಯಾಗಿ ಇಡ್ತದೆ. ಒಟ್ಟಾರೆ ಹೇಳೋದಾಯ್ತು ಅಂದರೆ ಮಾನಸಿಕ ಆರೋಗ್ಯ ಅಂತ ಅನ್ನೋದು ಸ್ಪಷ್ಟತೆ, ಸಮತೋಲನ, ಬ್ಯಾಲೆನ್ಸ್ಡ್ ಮತ್ತು ಸಮಾಧಾನವನ್ನು ತಂದುಕೊಡುವಂಥದ್ದು. ಈಗ ಮಾನಸಿಕ ಆರೋಗ್ಯದ ಬಗ್ಗೆ ಇರುವಂತಹ ಹಲವು ಮಿತ್ಗಳು, ತಪ್ಪು ಕಲ್ಪನೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮಾನಸಿಕ ಸಮಸ್ಯೆ ಅಂತ ಅನ್ನೋದು ಯಾರೋ ಹುಚ್ಚರಿಗೆ, ಅಂದ್ರೆ ಮಾನಸಿಕ ಸಮಸ್ಯೆ ಅಂತಂದ್ರೆ ಬಟ್ಟೆ ಹರ್ಕೊಂಡು ಜುಟ್ಟು ಕಿತ್ಕೊಂಡು ಕಲ್ಲು ಹೊಡೆಯುವಂಥ ಹುಚ್ಚರಿಗಿರೋದು, ನಮಗಲ್ಲ, ನನಗೇನಾಗಿದೆ ಅಂತ ಅನ್ನುವಂಥದ್ದಿದೆ. ಇದೊಂದು ಸೋಷಿಯಲ್ ಸ್ಟಿಗ್ಮಾ. ಆ್ಯಕ್ಚುಲಿ ಹೇಳೋದಾಯ್ತು ಅಂತಂದ್ರೆ ಮೂಗಿದ್ರೆ ನೆಗಡಿ ಬರ್ತದೆ, ಜ್ವರ ಬರ್ತದೆ. ಹೀಗೆ ನಮ್ಮ ದೇಹಕ್ಕೆ ಕಾಯಿಲೆಗಳು ಹೇಗೆ ಬರ್ತವೆಯೋ, ಹೇಗೆ ಸಮಸ್ಯೆಗಳು ಬರ್ತವೆಯೋ ಹಾಗೆ ಮನಸ್ಸಿಗೂ ಕೂಡ ಬರ್ತದೆ. ಯಾರಿಗಾದರೂ ಸರಿ ಒತ್ತಡ ಉಂಟಾದಾಗ, ಇಕ್ಕಟ್ಟಿನಲ್ಲಿ ಸಿಲುಕಿದಾಗ ಆತಂಕ, ಆಂಗ್ಸೈಟಿ, ಖಿನ್ನತೆಗಳು, ಡಿಪ್ರೆಷನ್ ಇವೆಲ್ಲ ಉಂಟಾಗ್ತದೆ. ಇದರ ಅರ್ಥ ಅವರು ಹುಚ್ಚರು, ಮತಿಗೆಟ್ಟವರು ಅಂತ ಅಲ್ಲ. ಮನೋವೈದ್ಯರಿಗೆ ಮತ್ತು ಆಪ್ತ ಸಮಾಲೋಚಕರಿಗೂ ಕೂಡ ಮಾನಸಿಕ ಸಮಸ್ಯೆಗಳು ಬರ್ತವೆ. ಕಣ್ಣಿನ ಡಾಕ್ಟರ್ಗೆ ಕಣ್ಣು ಬರೋದಿಲ್ವೇ? ಹಾಗೆ ಒಬ್ರು ಮನಸ್ಸಿನ ಶಕ್ತಿ, will power ಚೆನ್ನಾಗಿತ್ತು ಅಂತಂದ್ರೆ ಅವ್ರಿಗೇನು ಆಪ್ತ ಸಮಾಲೋಚನೆ ಅಗತ್ಯ ಇಲ್ಲ, ಸಹಾಯದ ಅಗತ್ಯ ಇಲ್ಲ ಅನ್ನೋದು ಕೂಡ ಇನ್ನೊಂದು ಮಿತ್. ಯಾರಿಗಾದ್ರೂ ಕಾರ್ಯಕಾರಣಗಳಿಂದ, ಸಂದರ್ಭಗಳಿಂದ ಒಂದು ಒತ್ತಡ ಉಂಟಾಗ್ತದೆ. ಆಗ ಸಹಾಯವನ್ನು ಪಡ್ಕೊಳ್ಬೇಕು. ಸಹಾಯವನ್ನ ಕೇಳುವುದು ಅಂತಂದ್ರೆ ದೌರ್ಬಲ್ಯದ ಲಕ್ಷಣವಲ್ಲ, ಅದು ಧೈರ್ಯದ ಲಕ್ಷಣ. ಮನಸ್ಸಿನ ಬಲ ಅಂದ್ರೆ ಮನೋಬಲ, will power ಆಗಲಿ, ಇದೆಲ್ಲ ಚೆನ್ನಾಗಿದ್ರೂ ಕೂಡ ಇತರರಿಗೆ ಸಮಾಲೋಚನೆ ಮಾಡುವವರು ಕೂಡ ಅವರಿಗೆ ಮಾನಸಿಕವಾಗಿ ಕುಸಿಯುವಂತಹ ಸಂದರ್ಭಗಳು ಬರಬಹುದು ಮತ್ತೆ ಬರ್ತವೆ.
ದುರ್ಬಲ ಗಳಿಗೆಗಳನ್ನ ಅವರು ಎದುರಿಸಬೇಕಾಗ್ತದೆ. ಮಾನಸಿಕವಾಗಿ ಕುಗ್ಗೋದು ಅಥವಾ ಭಾವನಾತ್ಮಕವಾಗಿ ಎಮೋಷನಲ್ ಆಗಿ ಡಿಸ್ಟರ್ಬ್ ಆಗೋದು, ಏರುಪೇರಾಗೋದು, ಇವೆಲ್ಲವೂ ಕೂಡ ಮನುಷ್ಯ ಸಹಜವಾದುದು. It's a human sound mind in the sound body ಅಂತಾರೆ. ಅಂದ್ರೆ ದೇಹ ಆರೋಗ್ಯವಾಗಿದ್ದರೆ ಮನಸ್ಸು ಕೂಡ ಆರೋಗ್ಯವಾಗಿರ್ತದೆ. ಹಾಗಾಗಿ ಮಾನಸಿಕ ಆರೋಗ್ಯಕ್ಕಿಂತ ದೈಹಿಕ ಆರೋಗ್ಯವೇ ಮುಖ್ಯ ಅಂತ ಅವ್ರು ಹೇಳೋದು. ದೇಹ ಆರೋಗ್ಯವಾಗಿದ್ರೆ ಮನಸ್ಸು ಕೂಡ ಆರೋಗ್ಯವಾಗಿರ್ತದೆ ಅನ್ನೋದು ತಪ್ಪು ತಿಳುವಳಿಕೆ. ನಿಜ ಹೇಳಬೇಕು ಅಂತಂದ್ರೆ ಮನಸ್ಸು ಅನಾರೋಗ್ಯದಿಂದ ಇದ್ದರೆ ದೇಹ ಕೂಡ ಬಳಲತ್ತೆ. ರಕ್ತದೊತ್ತಡ ಬರಬಹುದು, ಸಕ್ಕರೆ ಕಾಯಿಲೆ ಬರಬಹುದು, ನಮ್ಮ ಇಮ್ಯುನಿಟಿ ಪವರ್, ರೋಗ ನಿರೋಧಕ ಶಕ್ತಿಯು ಕೂಡ ಕುಗ್ಗಬಹುದು. ಇದು ಎಲ್ಲವೂ ಕೂಡ ನಮ್ಮ ಮಾನಸಿಕ ಸಮಸ್ಯೆಗಳ ಮೇಲಿಂದ ಕಾರಣ ಆಗ್ತದೆ. ತುಂಬ ಜನ ಅಂದ್ಕೊಳ್ತಾರೆ ಮಾನಸಿಕ ಸಮಸ್ಯೆ ಅಂತ ನನಗೆ ಹೇಳ್ಕೊಂಡ್ರೆ ಅದೊಂಥರ ನಾಚಿಗೇಡಿನ ಸಂಗತಿ ಅಂತ. ಹಾಗೇನಿಲ್ಲ. ಮೌನವಾಗಿ ನೋವನ್ನ ಅದುಮಿಟ್ಕೊಳ್ಳೋದಿದೆಯಲ್ಲ, ಅದು ಹೆಚ್ಚು ಸಂಕಟವನ್ನು ಕೊಡ್ತದೆ. ಅರ್ಹ ವ್ಯಕ್ತಿ ಜೊತೆಗೆ, ಯೋಗ್ಯ ವ್ಯಕ್ತಿ ಜೊತೆಗೆ ಅಥವಾ ಆಪ್ತ ಸಮಾಲೋಚಕರ ಜೊತೆಗೆ, ಮನೋವೈದ್ಯರ ಜೊತೆಗೆ ಒತ್ತಡವನ್ನು ಹಂಚ್ಕೊಳ್ಬೇಕು. ನಮ್ಮ ಮನಸ್ಸಿನ ಭಾರವನ್ನು ಹಂಚ್ಕೊಳ್ಬೇಕು, ಕಡಿಮೆ ಆಗ್ತದೆ. ಇಕ್ಕಟ್ಟಿನಿಂದ ಬಿಕ್ಕಟ್ಟಿನಿಂದ ಬಿಡುಗಡೆ ಆಗುವಂತಹ ದಾರಿ ಕಾಣಿಸ್ತದೆ. ಮಾನಸಿಕ ಆರೋಗ್ಯ ಅಂತ ಅನ್ನೋದು ಪ್ರತಿಯೊಬ್ಬರಿಗೂ ಅಗತ್ಯವಿರುವಂತಹ ವಿಷಯ. ಮಕ್ಕಳ ವಿಷಯದಲ್ಲಿ ತಗೊಂಡ್ರೆ ಅವರ ಮಾನಸಿಕ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಯಾಕೆಂತಂದ್ರೆ ಅದು ಕಲಿಕೆ, ಆತ್ಮವಿಶ್ವಾಸ ಮತ್ತು ಅವರ ಪರ್ಸನಾಲಿಟಿ ಡೆವಲಪ್ಮೆಂಟ್ ವಿಷಯದಲ್ಲಿ ಕೂಡ ತುಂಬ ಪ್ರಭಾವ ಬೀರುತ್ತೆ. ಇನ್ನು ಯೂತ್ ಕಡೆ ಗಮನಿಸಿದ್ರೆ ಅದು ಅವರ ವಿದ್ಯಾಭ್ಯಾಸ, ಅವರ ಜೀವನೋಪಾಯ, ಕೆರಿಯರ್ನ ಗುರುತಿಸ್ಕೊಳ್ಳೋದ್ರಲ್ಲಿ, ಈ ತರಹದ ಸಂಬಂಧಗಳು, ಆಮೇಲೆ ಅವರ ರಿಲೇಷನ್ಶಿಪ್ ಮ್ಯಾಟರ್ಗಳಲ್ಲಿ ಸಂಬಂಧಗಳನ್ನು ಬೆಳೆಸ್ಕೊಳ್ಳೋದ್ರಲ್ಲಿ, ತಮ್ಮ ಪರ್ಸನಾಲಿಟಿಯನ್ನು ರೂಪಿಸಿಕೊಳ್ಳೋದ್ರಲ್ಲಿ, ಇದರಲ್ಲಿ ಕೂಡ ಅದಕ್ಕೆ ಸಾಧ್ಯವಾಗ್ತದೆ. ಇನ್ನು ಪೋಷಕರ ವಿಷಯದಲ್ಲಿ ಮಾನಸಿಕ ಆರೋಗ್ಯದ ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಅಂತಂದರೆ, ತಮ್ಮ ಮಕ್ಕಳ ಪಾಲನೆ ಮತ್ತು ಬೆಳವಣಿಗೆಯಲ್ಲಿ ತಮ್ಮ ಇತಿಮಿತಿಗಳನ್ನು ತಿಳಿದುಕೊಳ್ಳೋದಕ್ಕೆ ಮತ್ತು ವೈಜ್ಞಾನಿಕ ದೃಷ್ಟಿಯಲ್ಲಿ ಸೈಂಟಿಫಿಕ್ ಆಗಿ ಅವರ ಅಗತ್ಯಗಳನ್ನು ಹೇಗೆ ನಾವು ಪೂರೈಸಬೇಕು ಅಂತ ಅನ್ನೋದು ಗೊತ್ತಾಗ್ತದೆ. ಮಾನಸಿಕ ಆರೋಗ್ಯ ಅದೇನಾದ್ರು ದುರ್ಬಲವಾಗಿತ್ತು ಅಂತಂದರೆ ಸಣ್ಣ ಸಣ್ಣ ಸಮಸ್ಯೆಗಳೂ ಕೂಡ ತುಂಬ ದೊಡ್ಡ ದೊಡ್ಡದಾಗಿ ಕಾಣಿಸ್ತದೆ. ಸಂಬಂಧಗಳು ಹಳಸ್ತವೆ, ಮುರಿತವೆ, ಕೆಲಸದ ಮೇಲೆ ಪರಿಣಾಮ ಬೀರ್ತದೆ, ಆ ದೇಹದ ಆರೋಗ್ಯ ಕೂಡ ಕ್ಷೀಣಿಸ್ತದೆ. ನಮ್ಮ ಮನಸ್ಸು ಆರೋಗ್ಯವಾಗಿದ್ದರೆ ಬದುಕನ್ನ ಬ್ಯಾಲೆನ್ಸ್ಡ್ ಆಗಿ, ಒಂದು ಸಮತೋಲನದಲ್ಲಿ ಮತ್ತೆ ಹೋಪ್ಫುಲ್ ಆಗಿ ಭರವಸೆಯಿಂದ ಸಾಗಿಸೋದಕ್ಕೆ ಸಾಧ್ಯವಾಗ್ತದೆ.
ಒಟ್ಟಾರೆ ಮಾನಸಿಕ ಆರೋಗ್ಯ ಅಂತನ್ನೋದು ನಾವು ಏನನ್ನ ಹೇಗೆ ಆಲೋಚಿಸ್ತೇವೆ, ನಮ್ಮಲ್ಲಿ ಎಂತಹ ಭಾವನೆಗಳು ಬರ್ತವೆ, ನಮ್ಮ ನಡೆ ನುಡಿ ಹೇಗಿರ್ತದೆ, ನಾವು ಅದನ್ನು ಹೇಗೆ ಪ್ರತಿಕ್ರಿಯಿಸ್ತೀವಿ, ಹೇಗೆ ನಮ್ಮ ಚಟುವಟಿಕೆಗಳನ್ನು ಮಾಡ್ತೀವಿ ಅಂತ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಇದು ದೇಹದ ಆರೋಗ್ಯದಷ್ಟೇ ಮುಖ್ಯ. ಇದ್ರ ಬಗ್ಗೆ ಮಾತಾಡೋದಕ್ಕೆ ಯಾವ ಸಂಕೋಚವೂ ಬೇಡ, ಅಂಜಿಕೆ ಬೇಡ. ನಮ್ಮ ಮನಸ್ಸನ್ನು ಆರೋಗ್ಯದಿಂದ ಇರಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಇನ್ನೊಂದು ವಿಷಯ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಿದನ್ನ. ಆ ಇನ್ನೊಬ್ರ ಮನಸ್ಸು ಸರಿ ಇಲ್ಲ, ಅವ್ರನ್ನ ನಾವು ಸರಿ ಮಾಡಬೇಕು. ಆ ಇನ್ನೊಬ್ಬರನ್ನ ಅವ್ರಿಗೆ ಸಮಸ್ಯೆ ಇರೋದು ನನಗಲ್ಲ, ಅವ್ರನ್ನ ಸರಿ ಮಾಡೋಣ ಅಂತ ಅಂದ್ಕೊಳ್ಬೇಡಿ. ಯಾಕೆ ಅಂತಂದ್ರೆ ಇನ್ನೊಬ್ಬರ ಮನಸ್ಸು ನಮ್ಮ ಅಧೀನದಲ್ಲಿ ಇರೋದಿಲ್ಲ. ನಾವೇನಾದರೂ ಪ್ರಯತ್ನ ಮಾಡೋದಾಗಿತ್ತು ಅಂತಂದ್ರೆ ನಮ್ಮ ಮನಸ್ಸನ್ನ ನಮ್ಮ ಅಧೀನದಲ್ಲಿ ಇಟ್ಟುಕೊಂಡು ನಡೆನುಡಿಯಲ್ಲಿ ಬದಲಾವಣೆ ಕಂಡುಕೊಳ್ಬಹುದು. ಅದು ಅವ್ರ ಮೇಲೆ ರಿಫ್ಲೆಕ್ಟ್ ಆಗಬಹುದು. ಆರೋಗ್ಯಕರವಾದಂತಹ ಮನಸ್ಸು ಆರೋಗ್ಯಕರ ಜೀವನಕ್ಕೆ ಅಡಿಪಾಯವಾಗಿರ್ತದೆ. ನಮ್ಮ ಮಾನಸಿಕ ಆರೋಗ್ಯ ನಮ್ಮ ಕೈಯಲ್ಲಿ, ನಮ್ಮ ಮನಸ್ಸಿನ ಸದೃಢತೆ ನಮ್ಮ ಸಂಬಂಧಗಳನ್ನು, ನಮ್ಮ ಇರುವನ್ನ, ನಮ್ಮ ಎಕ್ಸಿಸ್ಟೆನ್ಸ್ನ, ನಮ್ಮ ಸುತ್ತಮುತ್ತಲ ಪರಿಸರವನ್ನು ಎಲ್ಲವನ್ನೂ ಕೂಡ ಆರೋಗ್ಯಪೂರ್ಣವಾಗಿರ್ತದೆ ಅಷ್ಟೆ. ಮಾನಸಿಕ ಆರೋಗ್ಯವನ್ನು ನಾವು ಗಂಭೀರವಾಗಿ ಪರಿಗಣಿಸೋಣ. ಇದ್ರ ಬಗ್ಗೆ ಮತ್ತಷ್ಟು ತಿಳ್ಕೊಳ್ತಾ ಹೋಗೋಣ. ಮನಸ್ಸಿನ ಬಗ್ಗೆ ತಿಳಿದಷ್ಟು ನಮ್ಮ ದೃಷ್ಟಿ ತಿಳಿಯಾಗ್ತದೆ. ಮನಸ್ಸಿನ ಬಗ್ಗೆ ಅರಿತಷ್ಟು ನಾವು ಹಗುರವಾಗ್ತೇವೆ. ನಮಸ್ಕಾರ.